ಜನತೆಗೆ ಐಶ್ವರ್ಯ ಮತ್ತೆ ಶಿಶಿರ್ ಅವರು ಅಂದ್ರೆ ತುಂಬಾನೇ ಇಷ್ಟ. ಯಾಕೆಂದ್ರೆ ಬಿಗ್ ಬಾಸ್ ನಲ್ಲೂ ಸಹ ಇವರು ಕಂಟೆಸ್ಟೆಂಟ್ ಆಗಿ ಭಾಗವಹಿಸಿದ್ರು. ಬಿಗ್ ಬಾಸ್ ಸೀಸನ್ ಹನ್ನೊಂದು ನೋಡಿದ್ರೆ ಎಲ್ರಿಗೂ ಕೂಡ ಗೊತ್ತಿರುತ್ತೆ, ಇದರಲ್ಲಿ ತುಂಬಾ ಚೆನ್ನಾಗಿ ಅದ್ಭುತವಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ರು. ಅದಾದ ಬಳಿಕ ಹೊರಗಡೆನೂ ಕೂಡ ಅಷ್ಟೇ ಸಾಕಷ್ಟು ಕಡೆ ತಿರುಗಾಡ್ತಾ ಇರ್ತಾರೆ, ರೀಲ್ಸ್ ಗಳನ್ನ ಮಾಡ್ತಾರೆ, ಫೋಟೋಸ್ ಗಳನ್ನ ಶೇರ್ ಮಾಡ್ಕೋತಾರೆ, ಒಟ್ಟಿಗೆ ಕ್ಲೋಸ್ ಆಗಿರುವಂತದ್ದು ಎಲ್ಲವನ್ನೂ ಕೂಡ ನೋಡಿ ಜನರಂತೂ ತುಂಬಾನೇ ಖುಷಿಪಟ್ಟು ನೀವು ಜೋಡಿ ಒಂದಾಗಿ, ಯಾಕೆಂದ್ರೆ ಐಶ್ವರ್ಯ ಅವರು ಕೂಡ ಸಿಂಗಲ್, ಅವ್ರಿಗೆ ತಂದೆ ತಾಯಿ ಎಲ್ಲ ಕೂಡ ಹೋಗ್ಬಿಟ್ಟಿದ್ದಾರೆ, ಅವರು ಸಿಂಗಲ್ ಆಗಿರುವಂಥದ್ದು. ಶಿಶಿರ್ ಅವರು ಕೂಡ ಅಷ್ಟೇ. ಸೊ ಹಾಗಾಗಿ ನಿಮ್ಮ ಜೋಡಿ ಚೆನ್ನಾಗಿದೆ, ಒಂದಾಗಿ ಅಂತ ಸಾಕಷ್ಟು ಅಭಿಮಾನಿಗಳು ಸಹ ಕೇಳ್ಕೊತಾನೆ ಇರ್ತಾರೆ. ಆದ ಕಾರಣ if in case ಈ ಜೋಡಿ ಏನಾದರೂ ಒಂದಾದರೆ ಜನರಂತೂ ತುಂಬಾನೇ ಖುಷಿ ಪಡ್ತಾರೆ. ಸಾಕಷ್ಟು ರೀತಿಯಲ್ಲೂ ಕೂಡ ಬಿಗ್ ಬಾಸ್ ಮನೆ ಒಳಗಡೆ ತುಂಬಾನೇ ಕಾಲಿಳಿಯುತ್ತಿದ್ರು. Sudeep ಸರ್ ಅಷ್ಟೇ ಕೂಡ ಬಹಳಷ್ಟು ತಮಾಷೆ ಸಹ ಮಾಡ್ತಿರೋ ಒಂದು ಜೋಡಿ. ಬಿಗ್ ಬಾಸ್ ಟೈಮ್ನಲ್ಲೂ ಕೂಡ ಬಹಳನೇ ಕ್ಲೋಸ್ ಆಗಿಬಿಟ್ಟಿದ್ರು ಬಿಗ್ ಬಾಸ್ ಮನೆ ಒಳಗಡೆ. ಯಾವಾಗಲೂ ಒಟ್ಟಿಗೆ ಇರೋದು, ಒಟ್ಟಿಗೆ ಟಾಸ್ಕ್ ಮಾಡೋ, ಒಟ್ಟಿಗೆ ಡ್ಯಾನ್ಸ್ ಮಾಡೋದು, ಸೊ ಈ ರೀತಿಯೆಲ್ಲ ಆದ ಕಾರಣ ಜನರಿಗೆ ಈ ಜೋಡಿಯನ್ನು ತುಂಬಾನೇ ಇಷ್ಟಪಡೋಕ್ಕೆ ಶುರು ಮಾಡ್ತಾರೆ. ಹೊರಗಡೆ ಕೂಡ ಅಷ್ಟೇ ಸಾಕಷ್ಟು ಫೋಟೋ ರೀಲ್ಸ್ಗಳನ್ನು ಕೂಡ ಮಾಡ್ತಾನೆ ಇರ್ತಾರೆ ಇವತ್ತಿಗೂ ಕೂಡ ಅಷ್ಟೇ. ಮತ್ತೆ ಟ್ರಿಪ್ಗಳಿಗೂ ಕೂಡ ಹೋಗ್ತಾ ಇರ್ತಾರೆ. ಮತ್ತೆ ವೆಬ್ ಸೀರೀಸನ್ನು ಕೂಡ ಮಾಡಿದ್ದಾರೆ ಇಬ್ಬರು ಕೂಡ ಸೇರಿ, ಮತ್ತೆ ವ್ಲಾಗ್ಗಳನ್ನು ಕೂಡ ಮಾಡ್ತಿರ್ತಾರೆ. ಜೋಡಿ ಹೇಗಿದೆ ತಪ್ಪದೆ ಕಮೆಂಟ್ ಮಾಡಿ. ಶಿಶಿರ್ ಅವರೀಗ ಸದ್ಯಕ್ಕೆ ಗಂಧದ ಗುಡಿ ಅಂತ ಹೊಸ ಧಾರಾವಾಹಿ ಸ್ಟಾರ್ಟ್ ಆಗ್ತಾ ಇದೆ, ಅದರಲ್ಲಿ ಪ್ರಮುಖ ಪಾತ್ರವನ್ನ ಮಾಡ್ತಾ ಇದ್ದಾರೆ. ಇನ್ನು ಐಶ್ವರ್ಯ ಅವರು ಕೂಡ ಅಷ್ಟೇ ಬೇರೆ ಬೇರೆ ಪ್ರಾಜೆಕ್ಟ್ಗಳು ಕೂಡ ಅವರಿಗೆ ಸಿಗ್ತದೆ, ಜಾಹೀರಾತುಗಳಲ್ಲಿ ಮಾಡ್ತಾ ಇದ್ದಾರೆ. ಕಂಪ್ಲೀಟ್ ಆಗಿ ಇಬ್ಬರೂ ಸಹ ಅವರವರ ಒಂದು ಪ್ರಾಜೆಕ್ಟ್ಗಳಲ್ಲಿ ಕೆಲಸಗಳಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ. ನಿಮಗೂ ಕೂಡ ಇಷ್ಟನ ಈ ಒಂದು ಜೋಡಿ ಕಪಲ್? ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.